बोलो भारत माता की। बोलो भारत माता की, बोलो भारत माता की, बोलो भारत माता की। नरेंद्र मोदी जी की, नरेंद्र मोदी जी की, अमित शाह जी की, अमित शाह जी की, जी की, नीतीश कुमार जी की। तो ನಮ್ಮ ಬಿಹಾರ ಮಹಾ ಚುನಾವಣೆ ನಡೆದು ಬಹಳ ನಿರೀಕ್ಷೆಯಂತೆ, ನಿರೀಕ್ಷೆಗೂ ಮೀರಿ ಭಾರತೀಯ ಜನತಾ ಪಕ್ಷದ ನೇತೃತ್ವದ ಎನ್ ಡಿ ಎ ಒಂದು ಅಲಯನ್ಸ್ ಏನಿದೆ, ಅದರ ಮೋದಿಜಿಯವರು ಮತ್ತೆ ನಿತೀಶ್ ಕುಮಾರ್ಜಿಯವರ ನೇತೃತ್ವದಲ್ಲಿ ನಿರೀಕ್ಷೆಗೂ ಮೀರಿ ಇನ್ನೂರ ಐದು ಸ್ಥಾನಗಳನ್ನ ಗೆಲ್ಲೋದ್ರ ಮುಖಾಂತರ ಇವತ್ತು ಒಂದು ಇತಿಹಾಸವನ್ನ ಭಾರತೀಯ ಜನತಾ ಪಕ್ಷ ಮತ್ತೆ ಜೆ ಡಿ ಯು ಸೇರಿ ಘಟಬಂಧನ್ ಆ, ಸಂಪೂರ್ಣವಾಗಿ ಸೋಲೋ ರೀತಿ ನೋಡ್ಕೊಂಡು, ಏನ್ ನಮ್ಮನ್ನ ಅಪಹಾಸ್ಯ ಮಾಡ್ತಾ ಇದ್ರು ಕಾಂಗ್ರೆಸ್ನ ಘನನಾಯಕರಾದಂತ ರಾಹುಲ್ ಗಾಂಧಿ ಅವರು, ಬಾಯಿಗೆ ಬಂದದ್ದನ್ನ ಮಾತಾಡಿ ಪದೇ ಪದೇ ತಮ್ಮ ಅಪ್ರು ಅಪ್ರಬುದ್ಧತೆಯನ್ನ, ತಮ್ಮ ಅನೀತಿಯನ್ನ ಹೇಳ್ತಾ ಇದ್ರು. ಇವತ್ತು ಅವರು ಏಳಗೆ ಹೆಸರಿಲ್ದಂಗೆ ಮುಖ ಮುಚ್ಕೊಂಡು ಫಾರಿನ್ಗೆ ಹೋಗಿದ್ದಾರೆ. ಕೇವಲ ಎರಡು ಸ್ಥಾನ ಕಾಂಗ್ರೆಸ್ಗೆ ನಾಚಿಕೆ ಆಗ್ಬೇಕು. ಕೇವಲ ಎರಡು ಸ್ಥಾನ, ಎರಡೇ ಎರಡು ಸೀಟ್ ಗೆಲ್ಲಕ್ಕೆ ಅವ್ರು ಅಷ್ಟೆಲ್ಲ ಮಾಡ್ಬೇಕಾಗಿತ್ತ? ಇವತ್ತು ಬಿಹಾರದ ಮಹಾ ಜನತೆ ಸಂಪೂರ್ಣವಾಗಿ ಭಾರತೀಯ ಜನತಾ ಪಕ್ಷ ಸರ್ಕಾರ, ನರೇಂದ್ರ ಮೋದಿಜಿ ಮತ್ತೆ ಅಮಿತ್ ಕುಮಾರ್ ಜಿ, ಆ, ನಮ್ಮ ಅಮಿತ್ ಕುಮಾರ್, ಆ, ಅಮಿತ್ ಶಾ ಅವರ ನೇತೃತ್ವದಲ್ಲಿ ದೇಶವನ್ನ ಏನ್ ಮುನ್ನಡೀತಾ ಇದೆ ಸುಭದ್ರವಾಗಿ, ಅದರತ್ತ ನಂಬಿಕೆ ಇಟ್ಟಿದ್ದಾರೆ, ಭರವಸೆ ಇಟ್ಟಿದ್ದಾರೆ. ಇದು ಮುಂದಿನ ಎಲ್ಲಾ ಚುನಾವಣೆಗೆ ದಿಕ್ಸೂಚಿ, ಮುನ್ಸೂಚನೆ. ಮುಂದೆ ಬರ್ತಕ್ಕಂತ ಇಪ್ಪತ್ತು ಇಪ್ಪತ್ತೆಂಟರ ಕರ್ನಾಟಕದ ಅಸೆಂಬ್ಲಿ ಚುನಾವಣೆಯಲ್ಲಿ ಕೂಡ ಭಾರತೀಯ ಜನತಾ ಪಕ್ಷ ಸಂಪೂರ್ಣವಾಗಿ ಜಯಭೇರಿಯನ್ನ ಬಾರಿಸುತ್ತೆ ಅನ್ನೋದಕ್ಕೆ ಇದೊಂದು ಮುನ್ಸೂಚನೆ ಆಗಿದೆ. ಮುಂದೆ ಎಲ್ಲ ಚುನಾವಣೆಗಳನ್ನು ಕೂಡ, ಯಾಕೆಂದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಏನೆಲ್ಲ ಅಧ್ವಾನ ಆಗಿದೆ. ದೆಹಲಿನಲ್ಲಿ ಏನ್ ನಮ್ಮ ಭಯೋತ್ಪಾದಕರು, ಟೆರರಿಸ್ಟ್, ಇಡೀ ದೇಶದಲ್ಲಿ ಸರಣಿ ಬಾಂಬ್ಗಳನ್ನ ಹಾಕ್ಬೇಕು ಅಂತ ತಯಾರಿ ಮಾಡಿದ್ರು. ಅದನ್ನ ಇವತ್ತು ನಿ- ಮೋದಿಜಿ ನೇತೃತ್ವದ ಸರ್ಕಾರ ಸಂಪೂರ್ಣವಾಗಿ ನಿಷ್ಕ್ರಿಯಗೊಳಿಸಿದೆ. ಮೂವತ್ತು ಜಾಗದಲ್ಲಿ ಮೂವತ್ತು I twenty ಕಾರ್ಗಳಲ್ಲಿ ಏಕಕಾ ಏಕಕಾಲಕ್ಕೆ ಸ್ಫೋಟ ಮಾಡಬೇಕು ಅಂತ ಏನ್ ಸಂಚನ್ನ ರೂಪಿಸಿದ್ರು. ಯಾವ ಒಬ್ಬ ಡಾಕ್ಟ್ರು ಭಯೋತ್ಪಾದಕರಿಗೆ ಅವ್ರಿಗೆ ವಿದ್ಯಾವಂತರು ಅವಿದ್ಯಾವಂತರು ಅನ್ನೋದಿಲ್ಲ. ಐದು ಜನ ಡಾಕ್ಟರ್ಗಳು ಸೇರಿ ಐದು ಜನ ಡಾಕ್ಟ್ರು ಅಲಾಫತ್ ಯೂನಿವರ್ಸಿಟಿನಲ್ಲಿ, ಆ ಒಂದು ಮೆಡಿಕಲ್ ಕಾಲೇಜ್ನಲ್ಲಿ ಈ ರೀತಿ ಚಿತಾವಣೆ ಮಾಡ್ತಾರೆ ಅಂತ ಹೇಳಿದ್ರೆ, ಈ ಭ್ರಷ್ಟರಿಗೆ, ಈ ಉಗ್ರರಿಗೆ ಯಾವ ರೀತಿ ಶಿಕ್ಷೆ ಕೊಟ್ಟರು ಕೂಡ ಸಾಕಾಗೋದಿಲ್ಲ. ಈ ರೀತಿಯ ಒಂದು ಎಲ್ಲ ಆ ಪ- ಏನು ಅವಘಡಗಳು ನಡೆಯೋದಿದೆ, ಅದನ್ನ ಮೋದಿಜಿಯವರು ಸಂಪೂರ್ಣವಾಗಿ, ಮೋದಿಜಿ ನೇತೃತ್ವದ ಸರ್ಕಾರ ಪದೇ ಪದೇ ಪ್ರೂವ್ ಮಾಡ್ತಾ ಇದೆ. ದೇಶದ ಜನಕ್ಕೆ ಭದ್ರತೆ ಕೊಡೋ ವಿಚಾರದಲ್ಲಿ ನಾವು ಯಾವತ್ತೂ ಕೂಡ ಹಿಂದೆ ಮುಂದೆ ಇಲ್ಲ. ಸಿಂಧೂರ್ ಕಾರ್ಯಾಚರಣೆ ಮಾಡಿ ಕಾಶ್ಮೀರ ಗಡಿನಲ್ಲಿ ಪಾಕಿಸ್ತಾನದ ಒಳಗಡೆ ನುಗ್ಗಿ ಹೊಡೆದಿದ್ದಾಯ್ತು. ಈಗ ಪಾಕಿಸ್ತಾನಕ್ಕೊಂದು ಎಚ್ಚರಿಕೆ ಇದೆ. ಒಂದು ಹುಲಿ ಒಂದು ಹೆಜ್ಜೆ ಹಿಂದೆ ಇಟ್ಟಿದೆ ಅಂತ ಹೇಳಿದ್ರೆ ಅದು ಬೇಟೆ ಆಡಕ್ಕೆ ರೆಡಿ ಆಗಿದೆ ಅಂತ. ಈಗ ಸುಮ್ನಿದೀವಿ ಅಂತ ಹೇಳಿದ್ರೆ ಅಟ್ಯಾಕ್ ಮಾಡೋದಕ್ಕೆ ರೆಡಿ ಆಗಿದೆ. ಇದಕ್ಕೆ ತಕ್ಕ ಶಾಸ್ತಿಯನ್ನ ಏನು ಉಗ್ರರು, ಭಯೋತ್ಪಾದಕರಿದ್ದಾರೆ, ಅವರು ಅನುಭವಿಸ್ತಾರೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಈಗಾಗಲೇ ಮೋದಿಜಿ ಅವರು ಹೇಳಿದ್ದಾರೆ. ನಾವೆಲ್ಲ ಕೂಡ ಎಲ್ಲೋ ಒಂದು ಕಡೆ ಪುಣ್ಯವಂತರು, ಅದೃಷ್ಟವಂತರು. ಮೋದಿಜಿ ಅವರ ನೇತೃತ್ವದಲ್ಲಿ ಇಷ್ಟು ಸುಭದ್ರವಾದ ಆಡಳಿತವನ್ನು ಕೊಟ್ಟು ಒಂದು ಸುಭಿಕ್ಷವಾದ ಆಡಳಿತವನ್ನ ಜನರಿಗೆ ಕೊಡ್ತಾ ಇದ್ದಾರೆ. ಸೊ ಈ ಸಂದರ್ಭದಲ್ಲಿ ನಾವು ಸಂಪೂರ್ಣವಾಗಿ ಮೋದಿಜಿ ಅವರಿಗೆ, ಅಮಿತ್ ಶಾ ಅವರಿಗೆ, ಮತ್ತೆ ನಮ್ಮ ಅಧ್ಯಕ್ಷರು ನಡ್ಡಾಜಿ ಅವರಿಗೆ, ಇವರೆಲ್ಲರಿಗೂ ಕೂಡ ಅಭಿನಂದನೆಗಳನ್ನ ನಮ್ಮ ಮಧುಗಿರಿ ಸಂಘಟನಾತ್ಮಕ ಜಿಲ್ಲೆ ವತಿಯಿಂದ ಸಲ್ಲಿಸ್ತೇವೆ, ವಿಜಯೇಂದ್ರ ಅವರಿಗೆ ವಿಶೇಷವಾಗಿ. ಹಾಗೆ ಅಟ್ the same time ನಮ್ಮ ಕರ್ನಾಟಕದ ಕಾಂಗ್ರೆಸ್ಸಿಗರಿಗೆ, ಏನು ಮಂತ್ರಿಗಳಿಗೆ ಟಾರ್ಗೆಟ್ ಫಿಕ್ಸ್ ಮಾಡಿದ್ರು, ಒಬ್ಬೊಬ್ಬ ಇಪ್ಪತ್ ಇಪ್ಪತ್ ಕೋಟಿ ಕಟ್ಟಿದ್ರೆ ಮಾತ್ರ ಅವ್ರ ಮಂತ್ರಿಗಿರಿ ಮುಂದುವರಿಯುತ್ತೆ ಬಿಹಾರ ಚುನಾವಣೆಗೆ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳಿದ್ರು. ಅದೆಲ್ಲ ಹೋಗಿದೆ ಹಣ. ಕರ್ನಾಟಕದ ಜನ ತೆರಿಗೆಯ ಹಣ ಬಿಹಾರ ಚುನಾವಣೆಗೆ ಹೋಗಿದೆ, ತೆಲಂಗಾಣಕ್ಕೆ ಹೋಗಿತ್ತು, ಚುನಾವಣೆಗೆ ಹೋಗಿದೆ. ಕರ್ನಾಟಕದ ಜನ ಕೂಡ ಇದನ್ನ ಸಹಿಸೋದಿಲ್ಲ ಅನ್ನೋ ಮಾತನ್ನ ಹೇಳ್ತಾ ನನ್ ಮಾತು ಮುಗಿಸ್ತೇನೆ. ನಮಸ್ಕಾರ.
ಈಗಾಗಲೇ ನಿಮ್ಮನ್ನು ಉದ್ದೇಶಿಸಿ ಮಾತಾಡ್ತಕ್ಕಂಥ ನಮ್ಮ ಜಿಲ್ಲಾಧ್ಯಕ್ಷ ಸ್ನೇಹಿತರಾಗಿರ್ತಕ್ಕಂಥ ಚಿದಾನಂದ ಗೌಡ್ರೆ ಮತ್ತು ಎಲ್ಲ ನಮ್ಮ ಮಧುಗಿರಿ ಜಿಲ್ಲೆಯ ಪದಾಧಿಕಾರಿ ಬಂಧುಗಳೇ, ಮಂಡಲ ಪದಾಧಿಕಾರಿ ಬಂಧುಗಳೇ, ಕಾರ್ಯಕರ್ತ ಬಂಧುಗಳೇ, ಇವತ್ತು ಏನು ನಮಗೊಂದು ಸಂತೋಷ ಸುದ್ದಿ. ಯಾಕಂದ್ರೆ ಬಿಹಾರದಲ್ಲಿ ಎನ್ ಡಿ ಎ ಪಕ್ಷವು ಒಂದು ಹೆಚ್ಚಿನ ಬಹುಮತದಲ್ಲಿ ಇವತ್ತು ಸಾಧನೆ ಮಾಡಿದೆ. ಯಾಕಂದ್ರೆ ಕಾಂಗ್ರೆಸ್ನ ಯುವ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಏನು ಮತ ಕಳವು ಮಾಡಿದ್ದಾರೆ ಅಂತ ಹೇಳಿ ಇಡೀ ದೇಶದಲ್ಲಿ ಒಂದು ಅಭಿಯಾನವನ್ನ ಸ- ಅಭಿಯಾನವನ್ನ ಪ್ರಯಾಣ ಮಾಡಿಸ್ಕೊಂಡ್ಬಿಟ್ಟು ಇವರು ಮತ ಕಳ್ಳತನ ಮಾಡಿದ್ದಾರೆ ಅಂತ ಹೇಳಿ ಇಡೀ ದೇಶಕ್ಕೆ ಒಂದು ಸಂದೇಶವನ್ನು ತೋರಿದ್ರು. ಯಾಕಂದ್ರೆ ಅವ್ರು ಯಾವುದೇ ಕಾರಣಕ್ಕೆ ನೀವು ಬಿಜೆಪಿ ಮತ್ತು ಮಿತ್ರ ಪಕ್ಷಗಳು ಓಟ್ ಹಾಕ್ಬೇಡ್ರಿ ಅಂತ ಹೇಳಿ ಒಂದು ಸಂದೇಶ ಕೊಟ್ಟಿದ್ರು. ಇವತ್ತು ಬಿಹಾರ ಜನ ತಕ್ಕ ಪಟ್ಟ ಕಚ್ಚಿದ್ದಾರೆ. ಯಾಕಂದ್ರೆ ನಮ್ಮ ದೇಶದ ಪ್ರಧಾನ ಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಕೊಟ್ಟಂತ ಅನೇಕ ಅಭಿವೃದ್ಧಿ ಕಾರ್ಯಗಳು ಮತ್ತು ಅಮಿತ್ ಶಾ ಅವರು, ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಆಗಿರ್ತಕ್ಕಂತ ಜೆ ಪಿ ನಡ್ಡಾ ಅವರು ಮತ್ತು ಜೆಡಿಯು ನಾಯಕರಾಗಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳಾಗಿ ಹಾಲಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ನಿತೀಶ್ ಕುಮಾರ್ ಅವರು ಕೊಟ್ಟಂತ ಅಭಿವೃದ್ಧಿ ಕಾರ್ಯಗಳಿಗೆ ಇವತ್ತು ಜನ ಮನ್ನಣೆ ಕೊಟ್ಟಿದ್ದಾರೆ. ಅವ್ರಿಗೆ ನಾನು ಮೊದಲನೇ ಧನ್ಯವಾದ ಹೇಳ್ತೀವಿ. ಅದೇ ರೀತಿ ನೀವೆಲ್ಲರೂ ಮುಂದಿನ ದಿನಗಳಲ್ಲಿ ನಮ್ಮ ಕರ್ನಾಟಕದಲ್ಲಿ ಈಗಾಗಲೇ ಗೊತ್ತಾಗಿದೆ, ಕಾಂಗ್ರೆಸ್ನ ಭವಿಷ್ಯ ಇನ್ನೇನ್ ಡೋಲಾಮನೆ ಸ್ಥಿತಿಯಲ್ಲಿ ಇದೆ. ಯಾವಾಗ ಸರ್ಕಾರ ಬಿದ್ದೋಗುತ್ತೆ ಅಂತ ಹೇಳಕ್ ಆಗೋದಿಲ್ಲ. ಯಾಕಂದ್ರೆ ಇನ್ನೇನ್ ಡಿಸೆಂಬರ್ ಜನವರಿ ಬೀಳೋಗುತ್ತೆ ಅಂತ ಹೇಳಿ ನಮ್ ಮುನ್ಸೂಚನೆ ಇದೆ. ಯಾವುದೇ ಕಾರಣಕ್ಕೆ ಈ ಕಾಂಗ್ರೆಸ್ ಅಭಿವೃದ್ಧಿ ಮಾಡಲ್ಲ. ಯಾಕಂದ್ರೆ ಈಗಾಗಲೇ ತೆಲಂಗಾಣಕ್ಕೂ ಮತ್ತು ಬಿಹಾರಕ್ಕೆ ಇಲ್ಲಿ ಹಣವನ್ನ ಸಂದೇಶ ರವಾನೆ ಮಾಡಿ ಇವತ್ತು ಈ ರಾಜ್ಯವನ್ನ ಈ ದುಸ್ಥಿತಿಗೆ ತಂದಿದ್ದಾರೆ. ಯಾವುದೇ ಒಂದು ರಾಜ್ಯದಲ್ಲಿ ಎಲ್ಲಾರು ಮಾಡ್ರಿ, ಒಂದು ರಸ್ತೆ ಒಂದು ಅಭಿವೃದ್ಧಿ ಆಗಿಲ್ಲ. ಅದಕ್ಕೆ ಜನ ಇಡೀ ಶಾಪ ಆಗ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯದಲ್ಲೂ ಸಹ ಇಲ್ಲಿ ಎನ್ ಡಿ ಎ ಸರ್ಕಾರ ಬಂದೇ ಬರುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮ ಎಲ್ಲಾ ಬಿಹಾರದ ಜನತೆಗೆ, ಮತದಾರರಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.